Enthusiasm, ಉತ್ಸಾಹಭರಿತರಾಗಿರ್ಬೇಕು. Never lose your enthusiasm. ಉತ್ಸಾಹವನ್ನ ಕಳೆದ್ಕೊಂಡ್ರಿ ಅಂದ್ರೆ ಅವತ್ತೇ ಸೋತ್ರಿ ಅಂತ ಅರ್ಥ. Then ready to come out of comfort zone. Comfort zone ಬಗ್ಗೆ ನಾನು ತುಂಬಾ ತುಂಬಾ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೀವು ಒಂದು ಬೇಲಿ ಹಾಕೊಂಡು ನನ್ನ ಸಾಮ್ರಾಜ್ಯ ಇಷ್ಟೇ ಅನ್ಕೊಂಡ್ಬಿಟ್ಟಿರ್ತೀರಾ, ಅಲ್ಲಿ ಆರಾಮಾಗಿರ್ತೀರಾ, ಅಲ್ಲಿ ಆರಾಮಾಗಿ ಮಲಗ್ತೀರಾ, ಆರಾಮಾಗಿ ಊಟ ಇದೆ, ಎಲ್ಲ ಇದೆ. ಆದ್ರೆ ಅಲ್ಲಿ ನಿಮಗೆ ಅಪಾರ್ಚುನಿಟೀಸ್ ಇಲ್ಲ, ಅಲ್ಲಿ ಸಕ್ಸಸ್ ಇಲ್ಲ. ಒಂದ್ ಕಂಫರ್ಟ್ ಝೋನ್ ಇಂದ ಹಾರ್ಕೊಂಡು ಹೊರಗ್ ಬಂದಾಗ್ಲೇ ನಿಜವಾದ ಅಪಾರ್ಚುನಿಟಿ, ನಿಜವಾದ ಸಕ್ಸಸ್ ಇರೋದು. ಅದ್ರ ಕಡೆ ಫೋಕಸ್ ಮಾಡ್ರಿ. Then ready to say no. ಬಹಳ ಜನಕ್ಕೆ ನಾವು ಎಸ್ ಹೇಳೋದು ಹೇಳ್ಕೊಟ್ಬಿಟ್ಟಿರ್ತೀವಿ, ಅವ್ರಿಗೆ ನೋ ಹೇಳೋದೇ ಬರೋದಿಲ್ಲ. ಯಾರ್ಯಾರಿಗೋ ನೀವು ನಿಮ್ಮ ಜೀವನವನ್ನೇ ತ್ಯಾಗ ಮಾಡ್ತಾ ಇರ್ತೀರಾ. Some time is ready to said no ಹೇಳೋದಕ್ಕೆ ರೆಡಿ ಇರಬೇಕು. ನಿಮ್ಮನ್ನ ಗುರಿಯನ್ನ ದಾರಿ ತಪ್ಪಿಸುವ ವಿಚಾರಗಳಿದ್ದಾಗ ಇಲ್ಲ ನನ್ನ ಕೈಲಾಗಲ್ಲ, ಇಲ್ಲ ನನ್ನ ಕೈಲಾಗಲ್ಲ, ಇಲ್ಲ ನನ್ನ ಕೈಲಾಗಲ್ಲ. ನಾವ್ ಹೇಳುದು ನಿಮ್ಮ ಗ್ರೋತ್ಗೆ ಬೇಕಾದಕ್ಕೆಲ್ಲ ಕಡೆ ಎಸ್, ನಿಮ್ಮ ಗ್ರೋತ್ಗೆ ಡಿಸ್ಟ್ರಾಕ್ಟ್ ಮಾಡೋ ಕಡೆ ಎಲ್ಲ ಕಡೆ ನೋ ಹೇಳೋದು ಅಭ್ಯಾಸ ಮಾಡ್ಕೋಬೇಕು. ಫ್ರೆಂಡ್ಸ್ ಮನ್ಸಿಗೆ ನೋವಾಗುತ್ತೆ. ರಾತ್ರಿ ಬರ್ತ್ಡೇ ಪಾರ್ಟಿ ಮಾಡೋಣ ಅಂದ್ರೆ ನಿಮ್ಗೆ ಹತ್ತತ್ರ ಒಂದು 20-30 ಜನ ಒಳ್ಳೆ ಫ್ರೆಂಡ್ಸ್ ಇರ್ತಾರೆ. 30 ಜನರ ಬರ್ತ್ಡೇ ಮಾಡ್ಬೇಕು ಅಂದ್ರೆ 30 ನೈಟ್ಸ್ ಹಾಳು. 30 ನೈಟ್ಸ್ ಹಾಳಾಯ್ತು ಅಂದ್ರೆ 30 ಡೇ ಹಾಳು. ಅಲ್ಲಿಗೆ ಹಿಂದಿನ ದಿನ ಪ್ರಿಪ್ರೇಷನ್, ನೆಕ್ಸ್ಟ್ ಡೇ ಡೆಸ್ಟ್ರಾಯ್. 60 ದಿನ, 12 ತಿಂಗಳಲ್ಲಿ 60 ದಿನ ಕಿತ್ಕೊಂಡೋಯ್ತು ಬರೀ ಬರ್ತ್ಡೇ ಮಾಡೋಕೆ. ಇನ್ನು ಮದ್ವೆಗಳು ಮುಂಜಿಗಳು ಅವೆಲ್ಲ ಇದ್ದೇ ಇರ್ತವೆ, ಅದಕ್ಕೊಂದಿಷ್ಟು ಹಾಳು. ಅದಕ್ಕೆಲ್ಲ ನೋ ಹೇಳದ ಹೊರತು ನೀವು ಎಸ್ ಕಡೆ ಬರದೇ.